ಹೊಸ ಅಪ್ಡೇಟ್ ಬಿಟ್ಟಿದ್ದಾರೆ. ಈ ಅಪ್ಡೇಟ್ನಲ್ಲಿ ನಮಗೆ ಈ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಅಂಗನವಾಡಿ ವರ್ಕರ್, ಇದು ಸಿಟಿಸನ್ ಲಾಗಿನ್, ಅಂದರೆ ನಾಗರಿಕರ ಲಾಗಿನ್ ಅದು ಇದೇನು ಸಂಬಂಧಪಡಲ್ಲ. ಇಲ್ಲಿ ನಿಮಗೆ ಸಂಬಂಧಪಡ್ತಕ್ಕಂಥದ್ದು ಯಾವುದಂದ್ರೆ ಅಂಗನವಾಡಿ ವರ್ಕರ್. ಈ ಅಂಗನವಾಡಿ ವರ್ಕರ್ ಮೇಲೆ ಪ್ರೆಸ್ ಮಾಡಬೇಕು. ಇದು ಹೊಸ ಲಾಗಿನ್ ಯಾವ ರೀತಿ ಸೆಟ್ ಮಾಡಬೇಕು, ಯಾವ ರೀತಿ MPIN set ಮಾಡಬೇಕು, ಯಾವ ರೀತಿ OTP ಹಾಕ್ಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗೋದು. ಫಸ್ಟ್ ಅಂಗನವಾಡಿ ವರ್ಕರ್ ಮೇಲೆ ಇದು ಪ್ರೆಸ್ ಮೇಲೆ ವಿಭಾಗದ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ನಮಗೆ ಫಾರ್ಗೆಟ್ ಪಾಸ್ವರ್ಡ್ ಅಂತೇಳಿ ಬರುತ್ತೆ. ಇಲ್ಲಿ ಲಾಗಿನ್ ಮಾಡಬಾರ್ದು. ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತಿದೆಯಲ್ವ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಇಲ್ಲಿದೆ ನೋಡಿ, ಫಾರ್ಗೆಟ್ ಪಾಸ್ವರ್ಡ್. ಈ ರೀತಿ ಪ್ರೆಸ್ ಮಾಡಿದಾಗ ನಿಮಗೆ ಇಲಾಖೆಯಿಂದ ನೀಡಿರುವ ಮೊಬೈಲ್ ನಂಬರ್, ಇಲಾಖೆಯಲ್ಲಿ ನೀಡಿರುವ ಮೊಬೈಲ್ ನಂಬರ್ ಮತ್ತು ಪೋಷನ್ ಟ್ರ್ಯಾಕರಲ್ಲಿ ಲಾಗಿನ್ಗಾಗಿ ಬಳಸ್ತಿದ್ರಲ್ಲ ಆ ಮೊಬೈಲ್ ನಂಬರ್ನ ಇಲ್ಲಿ ದಾಖಲಿಸಬೇಕು. ಈ ರೀತಿ ದಾಖಲಿಸಿದ ಮೇಲೆ ಈ ನಂಬರ್ಗೆ OTP ಹೋಗುತ್ತೆ. ಇಲ್ಲಿದೆ ನೋಡಿ ಕೆಳಗಡೆ ಗೆಟ್ OTP ಅಂತೇಳಿ ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ನಾನು ಪ್ರೆಸ್ ಮಾಡುತ್ತೇನೆ. ಈ ರೀತಿ ಪ್ರೆಸ್ ಮಾಡಿದಾಗ ಮೊಬೈಲಿಗೆ OTP ಹೋಗುತ್ತೆ, 4 ಸಂಖ್ಯೆ. ಆ 4 ಸಂಖ್ಯೆನ ಇಲ್ಲಿ ದಾಖಲಿಸಬೇಕು. ಈಗ OTP ಬಂದಿದೆ ಮೊಬೈಲ್ಗೆ. ನಾನು ಹಾಕ್ತಾಯಿದ್ದೀನಿ 2847 ಅಂತೇಳಿ OTP ಬಂದಿದೆ ಮೊಬೈಲ್ಗೆ. ನಂತರ ಏನು ಮಾಡಬೇಕಂದ್ರೆ ಇಲ್ಲಿ ವೆರಿಫೈ ಪ್ರೊಸೀಜರ್ ಅಂತಿದೆಯಲ್ಲ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. 5 ನಿಮಿಷ ಇರುತ್ತೆ, ನಿಧಾನವಾಗಿ OTP ಆಗಬೇಕು, ಸರಿಯಾಗಿ ಆಗಬೇಕು. ಈಗ OTP ದಾಖಲಿಸಿದ್ವಿ ನಾವು. ದಾಖಲಿಸಿದ ಮೇಲೆ ಇಲ್ಲಿ ವೆರಿಫೈ ಪ್ರೊಸೀಜರ್ ಅಂತ ಬರುತ್ತೆ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ನಾವು ಮೊದಲು ಯಾವುದು MPIN number ಇತ್ತು ಅದೇ MPIN ನಂಬರ್ನೇ ದಾಖಲಿಸಬೇಕು. ಮೊದಲು ಏನು ಕೊಟ್ಟಿದ್ವಿ ನಾವು ಇಲ್ಲಿ, ಮೊದಲು ಏನು ಮಾಡಿದ್ರೆ 2234, ನೆಕ್ಸ್ಟ್ ಅದೇ ಒತ್ತಬೇಕು 2234 ಅಂದರೆ ಕನ್ಫರ್ಮ್, ಅಂದರೆ ಮೇಲುಗಡೆದದ್ದು ಕೆಳಗಡೆ ಅದೇ ಹಾಕ್ಬೇಕು. ಇಲ್ಲಿ ಎಂಟರ್ ಪಿನ್, ಕನ್ಫರ್ಮ್ ಪಿನ್ ಅಂದರೆ ಮೇಲೆ ಏನು ಹಾಕಿರ್ತಾರೆ ಅದೇ MPIN number ಇಲ್ಲಿ ಹಾಕಿರ್ಬೇಕು. ನಂತರ ಏನು ಮಾಡಬೇಕು, ಇಲ್ಲಿ ಸಬ್ಮಿಟ್ ಅಂತಿದೆ, ಸಬ್ಮಿಟ್ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ನಂತರ ಲಾಗಿನ್ ಅಂತೇಳಿ ಬರುತ್ತೆ. ಈಗ ನಾವೇನು ಮಾಡಬೇಕು, ಸದ್ಯ ಲಾಗಿನ್ ಮೇಲೆ ಪ್ರೆಸ್ ಮಾಡಬೇಕು. ಮತ್ತು ಈ ರೀತಿ ಬರುತ್ತೆ ನೋಡಿ, mobile number, MPIN number, password ಅಂತೇಳಿ MPIN number ದಾಖಲಿಸಬೇಕು. ನಾನೀಗ ಮೊಬೈಲ್ ನಂಬರ್ನ ದಾಖಲಿಸ್ತಾ ಇದ್ದೀನಿ, ಅಂದರೆ ಇಲಾಖೆ ನೀಡಿದಲ್ಲ ಆ ಮೊಬೈಲ್ ನಂಬರ್. ಈ ರೀತಿ ದಾಖಲಿಸಿದ ಮೇಲೆ ಮೊಬೈಲ್ ನಂಬರ್, MPIN number ಏನಿದೆ 2234.
ಮೊಬೈಲ್ ನಂಬರ್, MPIN number ದಾಖಲಿಸಿದ ಮೇಲೆ ಇಲ್ಲಿ ಸೈನ್ ಇನ್ ಅಂತ ಬರುತ್ತೆ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿಯಾಗಿ ಪೋಷನ್ ಟ್ರ್ಯಾಕರ್ ಮೊಬೈಲ್ ನಂಬರ್ ಮತ್ತು MPIN number login ಮಾಡೋದು ಹೇಗೆ, ದಾಖಲಿಸೋದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಲಾಗಿನ್ ಮಾಡಬಹುದು ನಿಮ್ಮ ಕೇಂದ್ರದ ಅಂತೇಳಿ ಇಲ್ಲಿಗೆ ವಿಡಿಯೋನ ಮುಗಿಸುತ್ತೇನೆ. ನಮಸ್ತೆ.